ಹಾಯ್ ಸ್ನೇಹಿತರೆ, ನಮಸ್ಕಾರ. ಆರ್ ಸಿ ಬಿ ಮುಂದಿನ I P L ಸೀಸನ್ಗೆ ಯಾರನ್ನ ರಿಟೈನ್ ಮಾಡುತ್ತೆ, ಯಾರ್ಯಾರನ್ನೆಲ್ಲ ಗೇಟ್ ಪಾಸ್ ಕೊಟ್ಟು ಕಳಿಸ್ತಾರೆ ಅನ್ನೋ ಪ್ರಶ್ನೆ ನಿಮಗೂ ಕೂಡ ಇತ್ತು. ಫೈನಲ್ ಅಫಿಷಿಯಲಿ ಆರ್ ಸಿ ಬಿನ ಈಗ ಆ ಲಿಸ್ಟ್ ಅನ್ನ ರಿಲೀಸ್ ಮಾಡಿದೆ. ಸೊ ಎಂಟು ಜನರನ್ನ ಟೀಮ್ ಇಂದ ಕೈ ಬಿಟ್ಟಿದ್ದಾರೆ, ಸ್ಕ್ವಾಡ್ ಇಂದ. ಅದ್ಯಾರು ಅಂತ ನೋಡೋಣ. ಮೊದಲೇದಾಗಿ ರಿಟೈನ್ ಆದವ್ರು ಯಾರು ಅಂತ ನೋಡಿದ್ರೆ ನಮ್ಮ ಕ್ಯಾಪ್ಟನ್ ರಜತ್ ಪಟಿದಾರ್, ಹಾಗೆ ಕಿಂಗ್ ಕೊಹ್ಲಿ, ನಮ್ಮ R C B heart beat ಅವರಿದ್ದಾರೆ. ನಮ್ಮ ಕನ್ನಡಿಗ ಕರ್ನಾಟಕದ ದೇವದತ್ ಪಡಿಕ್ಕಲ್ ಉಳ್ಕೊಂಡಿದ್ದಾರೆ. ಇನ್ನು ಫಿಲ್ ಸಾಲ್ಟ್ ಸ್ಫೋಟಕ ಓಪನರ್, ಅವ್ರನ್ನೂ ಕೂಡ ಉಳಿಸ್ಕೊಳ್ಳಲಾಗಿದೆ. ಜಿತೇಶ್ ಶರ್ಮಾ ಗೇಮ್ ಚೇಂಜರ್, ಅವರಂತೂ ಇರಲೇಬೇಕು. ಕೃಣಾಲ್ ಪಾಂಡ್ಯ ಬಗ್ಗೆ ಏನು ಹೇಳೋಂಗೇ ಇಲ್ಲ. ಸ್ವಪ್ನಿಲ್ ಸಿಂಗ್ ಇರ್ತಾರಾ ಇಲ್ವಾ ಅನ್ನೋ ಪ್ರಶ್ನೆ ಇತ್ತು, ಬಟ್ ಅವ್ರು ಇದ್ದಾರೆ. ಟಿಮ್ ಡೇವಿಡ್ ಇರಲೇಬೇಕು. ರೊಮ್ಯಾರಿಯೋ ಶೆಫರ್ಡ್ ಅಂತೂ ಗೇಮ್ ಚೇಂಜರ್ ಅವರು. ಇನ್ನೊಂದ್ ಕಡೆ ಜೇಕಬ್ ಬೆಥೆಲ್ ಹೊಸ ಭರವಸೆ, ಹೇಜಲ್ವುಡ್ ನಮ್ಮ ಬೌಲಿಂಗ್ ಲೀಡರ್, ಯಶ್ ದಯಾಳ್ ಇದ್ದಾರೆ. ಇದೊಂದು ಪ್ರಶ್ನೆ ಇತ್ತು, ದಯಾಳ್ ಇರ್ತಾರಾ ಇಲ್ವಾ ಅಂತ, ಬಟ್ ಅವ್ರನ್ನ ಉಳಿಸ್ಕೊಳ್ಳಲಾಗಿದೆ. ಗೊತ್ತಿಲ್ಲ ಮುಂದಿನ ಲೀಗಲ್ ಕಾನ್ಸಿಕ್ವೆನ್ಸಸ್ ಏನಿರುತ್ತೆ, ಕಾದ್ ನೋಡೋಣ. ಭುವನೇಶ್ವರ್ ಕುಮಾರ್ ಆಬ್ವಿಯಸ್ ಚಾಯ್ಸ್. ನುವಾನ್ ತುಷಾರ ಅವ್ರನ್ನ ಉಳಿಸ್ಕೊಳ್ಳಾಗುತ್ತೆ ಅಂತಿತ್ತು. ರಸಿಕ್ದಾರ್ ಸಲಾಂ ಪ್ರಶ್ನೆ ಇತ್ತು ಉಳಿಸ್ತಾರಾ ಇಲ್ವಾ ಅಂತ, ಬಟ್ ಅವ್ರನ್ನ ಉಳಿಸ್ಕೊಂಡಿದ್ದಾರೆ. ಅಭಿನಂದನ್ ಸಿಂಗ್, ಸುಯಶ್ ಶರ್ಮಾ. ಸುಯಶ್ ಶರ್ಮಾ ಏನು ಅಚ್ಚರಿ ಇರಲಿಲ್ಲ. ಅಭಿನಂದನ್ ಸಿಂಗ್ ಇರ್ತಾರಾ ಇಲ್ವಾ ಅನ್ನೋ ಪ್ರಶ್ನೆ ಇತ್ತು, ಬಟ್ ಉಳ್ಕೊಂಡಿದ್ದಾರೆ. ಬಟ್ ಈಗ ರಿಲೀಸ್ ಆದವ್ರು ಯಾರು ಅಂತ ನೋಡಿದ್ರೆ ಬಹಳ ಬೇಸರ ಮೂಡಿಸೋದು ಅಂತಂದ್ರೆ ನಮ್ಮ ಮಯಾಂಕ್ ಅಗರ್ವಾಲ್, ಕರ್ನಾಟಕದ ಮಯಾಂಕ್ ಅಗರ್ವಾಲ್ ಇಲ್ಲ. ಸ್ವಸ್ತಿಕ್ ಚಿಕಾರ, ಯಾವತ್ತೂ ಕೂಡ ಕೊಹ್ಲಿ ಸುತ್ತಮುತ್ತಾನೆ ಓಡಾಡ್ತಿದ್ದಂತ ಚಿಕಾರ ಇಲ್ಲ. ಟಿಮ್ ಸೇಫರ್ಟ್ ಕೊನೆದಾಗಿ ಬಂದ್ರು, ಇದೇನು ಅಚ್ಚರಿ ಏನಲ್ಲ. ಲಿವಿಂಗ್ ಸ್ಟೋನ್ ಎಕ್ಸ್ಪೆಕ್ಟೆಡ್, ನಾವು ಆಲ್ರೆಡಿ ರಿಪೋರ್ಟ್ ಮಾಡಿದ್ವಿ. ಮನೋಜ್ ಬಾಂಡ್ಗೆ, ಆ, ಲುಂಗಿ ಎಂಗಿಡಿ, ಮುಜರ್ಬಾನಿ, ಮೋಹಿತ್ ರಾತಿ. ಮನೋಜ್ ಬಾಂಡ್ಗೆ ನಮ್ಮ ಕರ್ನಾಟಕದ ಹುಡುಗ, ಉತ್ತರ ಕರ್ನಾಟಕದ ಹುಡುಗ. ಸೊ ಅವ್ರಿಗೆ ಅವಕಾಶ ಕೊಡ್ಲೇ ಇಲ್ಲ ಇವರು. ಒಂದ್ ಮ್ಯಾಚ್ ಅನ್ನು ಆಡ್ಸಿದ್ರು, ಅದೊಂದು ಪ್ರೆಷರ್ ಮ್ಯಾಚ್ ಆಗಿತ್ತು. ಫೈನಲಿ ಮನೋಜ್ ಬಾಂಡ್ಗೆ ಅವರ ಆರ್ ಸಿ ಬಿ ಪಯಣ ಮುಕ್ತಾಯ ಆಗಿದೆ ಸದ್ಯಕ್ಕೆ. ಇದು R C B retain list. ಹಾಗೆ ಎಂಟು ಪ್ಲೇಯರ್ಗಳನ್ನ ಬಿಟ್ಟಿದ್ದಾರೆ. ಯಾರ ಒಂದು ಎಕ್ಸಿಟ್ ನಿಮ್ಗೆ ಆಶ್ಚರ್ಯ ಅನಿಸ್ತು, ಯಾರು ಉಳ್ಕೊಂಡಿರೋದು ಉಳಿಬಾರ್ದಿತ್ತು ಅಂತ ಅನಿಸ್ತು, ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.